ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡುತ್ತಿರುವ ಕಾಡಾನೆಗಳ ಹಿಂಡು. ಪೊನ್ನಂಪೇಟೆ ತಾಲೂಕಿನ ಕುಂದ ಈಚೂರು ರೈತರ, ಬೆಳೆಗಾರರ ಗೋಳು. ರೈತರ ಕಾಫಿ ತೋಟದಲ್ಲಿಯೇ ಬೀಡು ಬಿಟ್ಟಿರುವ ಕಾಡಾನೆಗಳ ಹಿಂಡು. ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ. ಶಾಸಕ ಎ.ಎಸ್. ಪೊನ್ನಣ್ಣನವರ ಅಧ್ಯಕ್ಷತೆಯಲ್ಲಿ ಗ್ರಾಮದಲ್ಲಿ ಸಭೆ ನಡೆಸಲು ರೈತರ ತೀರ್ಮಾನ. ಶಾಸಕ ಪೊನ್ನಣ್ಣನವರನ್ನು ಗ್ರಾಮಕ್ಕೆ ಕರೆತರುವ ವಿಶ್ವಾಸ ನೀಡಿದ ಸಂಕೇತ್ ಪೂವಯ್ಯ. ನಿರಂತರ ಕಾಡಾನೆ ಹಾವಳಿಯಿಂದ ಬೇಸತ್ತ ಗ್ರಾಮಸ್ಥರು. ಸಭೆಯಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆ.
ನಮಸ್ಕಾರ, ನಾವು ಈಚೂರು ಕುಂದ ಭಾಗದ ಗ್ರಾಮಸ್ಥರು. ನಮಗೆ ಕಳೆದ 1-1.5 ತಿಂಗಳಿಂದ ಆನೆ ಮತ್ತು ಹುಲಿಕಾಟ ತುಂಬ 1.5-2 ವರ್ಷದಿಂದನೇ ಇದೆ. ಈ ಆನೆ ಕಾಟ ತುಂಬ ದೊಡ್ಡ ಸಮಸ್ಯೆಯಾಗಿ ಈಗ ಕಾಣ್ತಾ ಇದೆ.
ಅಂದರೆ ಕಳೆದ ಒಂದು 2-3 ವರ್ಷಗಳಿಂದ ನಿರಂತರವಾಗಿ ಬರ್ತಾ ಇದೆ. ಆದರೆ ಇತ್ತೀಚೆಗೆ 1.5 ತಿಂಗಳಿಂದ ಕಂಟಿನ್ಯೂ ಆಗಿ ಬರ್ತಾ ಇದೆ. ಇವಾಗ ನಮ್ಮ ಇಲ್ಲಿ ಏನು ಅಂತ ಹೇಳಿದ್ರೆ ಎಲ್ಲ ಮನೆಗಳು ಕೊಡಗಿನಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಎಲ್ಲ ಇಂಟೀರಿಯರ್ ಇರುತ್ತೆ, ಸಿಂಗಲ್ ಸಿಂಗಲ್ ಮನೆ ಇರುತ್ತೆ, ಮತ್ತೆ ತೋಟ ಆಗಿರುತ್ತೆ. ಇದು ತೋಟದಲ್ಲೇ ಬಿಡಾರಾಗಿದೆ. ಅಂದರೆ ಅದು ಮರಿ ಹಾಕೋದು, ಅದರ ಸಂಸಾರ ವ್ಯವಸ್ಥೆ ಎಲ್ಲ ನಮ್ಮ ಕಾಫಿ ತೋಟದೊಳಗಡೆನೇ ಇದೆ. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ಇಲ್ಲಿಂದ ಏನು ಒಂದು 13-14 ಆನೆಗಳು ನಮ್ಮ ಈಚೂರು, ಈ ಬೊಟ್ಟೆತ್ನಾಡು ಇದರ ಸುತ್ತಮುತ್ತನೇ ಓಡಾಡ್ತಾ ಇದೆ.
ಕುಂದ
ಇದು ಪರ್ಮನೆಂಟ್ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ಇದನ್ನ ಲಿಫ್ಟ್ ಮಾಡಬೇಕಷ್ಟೇ. ಇವರು ಟೆಂಪ್ರವರಿಲಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿದ್ರೆ ಅವ್ರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಾರೆ, ಬಂದ್ರೆ ಇಲ್ಲಿ ಪಟಾಕಿ ಹಾಕ್ತಾರೆ, ಅದು ಇನ್ನೊಬ್ಬರ ತೋಟಕ್ಕೆ ಹೋಗ್ತಾರೆ, ಅಲ್ಲಿ ಪಟಾಕಿ ಹಾಕ್ತಾರೆ, ಪುನಃ ಇನ್ನೊಬ್ಬರ ತೋಟಕ್ಕೆ. ಇದು ಸರ್ಕಲ್ ಅಲ್ಲಿ ಹಿಂಗೇನೆ ಸುತ್ತಾ ಇದೆ. ಇವಾಗ ನಮಗೆ ಇಂಟೀರಿಯರ್ ಮನೆ ಇರೋದ್ರಿಂದ ಇವಾಗೆಲ್ಲ ನಿನ್ನೆ ನನ್ನ ಮಗುನ ಕರ್ಕೊಂಡು ಒಂದು ಹಾಸ್ಪಿಟ್ಲಿಗೆಲ್ಲ ಹೋಗಿ ರಾತ್ರಿ 8 ಗಂಟೆಗೆ ಬರ್ತಾ ಇದ್ದೀನಿ, ಅಲ್ಲೇ ಆನೆ ಇದೆ. ಪುನಃ ನಾನು ಡಿಪಾರ್ಟ್ಮೆಂಟ್ ಅವರಿಗೆ ಫೋನ್ ಮಾಡಿ ಅವರ ಬಂದ ನಂತರ ಅವರ ಜೀಪಲ್ಲಿ ನನ್ನ ಎಸ್ಕಾಟ್ ಮಾಡಿದ ನಂತರ ನಾವು ಒಳಗಡೆ ಹೋಗಿದ್ದೀವಿ. ಸೊ ಹೀಗೆ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಬೆಳಿಗ್ಗೆ 8 ಗಂಟೆ ನಂತರನೇ ನಾವು ಹೊರಗಡೆ ಹೋಗ್ಬೇಕು, ಸಾಯಂಕಾಲ 5 ಗಂಟೆ ಒಳಗಡೆ ಮನೆ ಬಂದು ಸೇರ್ಕೋಬೇಕು. ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ನಮಗೆ ನೋಡಿ ನೋಡಿ ಸಾಕಾಗಿ ನಾವೇನ್ ಮಾಡಿದೀವಿ, ನಮ್ಮ ವನ್ಯಜೀವಿ ಮಂಡಳಿಯ ಅವ್ರು ಏನಾಗಿರೋದು ಸಂಕೇತ್ ಪೂವಯ್ಯ ಸರ್ ಅವರಿಗೆ ಫೋನ್ ಮಾಡಿ ಅವರು ಬಂದಿದ್ದಾರೆ. ಇವಾಗ ನೀವು ಕಾಣ್ಬೋದು ಅಲ್ಲಿ ಮೀಟಿಂಗ್ ಆಗ್ತಾ ಇದೆ. ಸೊ ಅವರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಅವ್ರು ಏನ್ ಹೇಳೋದು, ನಮ್ಮ ಕೈಯಲ್ಲಿ ಏನಿಲ್ಲ, ನಮಗೆ ಆರ್ಡರ್ಸ್ ಎಲ್ಲ ಲಿಫ್ಟ್ ಮಾಡ್ಲಿಕ್ಕೆ ಆರ್ಡರ್ಸ್ MLA MP ಮೇಲೆ ಅಧಿಕಾರಿಗಳಿಂದ ಬರಬೇಕು ಅಂತ. ಸೊ ಇದಕ್ಕೆ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗದಿದ್ರೆ ಇವಾಗ ನಾವೇನು ಫಸ್ಟ್ ಸ್ಟೆಪ್ ಅಲ್ಲಿ ಡಿಸೈಡ್ ಮಾಡಿದೀವಿ ಅಂತ ಹೇಳಿದ್ರೆ, ನಮ್ಮ MLA sir ನಮ್ಮ ಊರಿಗೆ ಬರ್ತಾರೆ, ಅವರಿಗೊಂದು ಮನವಿ ಕೊಟ್ಟು ನಂತರ ನಮ್ಮ ಯಡಿಯೂರು ಸರ್ MP ಏನಿದ್ದಾರೆ ಅವರಿಗೊಂದು ಮನವಿ ಕೊಡ್ತೀವಿ. ಅದು ನಮಗೆ ಸೊಲ್ಯೂಷನ್ ಸಿಗದಿದ್ರೆ ನಾವು ಪೊನ್ನಂಪೇಟೆ ತಾಲೂಕಿನ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಮಾಡಿದೀವಿ ಸರ್.
ಪ್ರತಿಭಟನೆ ಕೂರ್ತೀವಿ. ಅದಲ್ಲದೆ ಈ
ಇಡೀ ಗ್ರಾಮಸ್ಥರು ಸೇರಿ ಫಾರೆಸ್ಟ್ ಆಫೀಸ್ ಏನಿದೆ ಪೊನ್ನಂಪೇಟೆಯಲ್ಲಿ, ಅದರ ಮುಂದೆ ಮುತ್ತಿಗೆ ಹಾಕಿ ರಸ್ತೆಯನ್ನು ಬ್ಲಾಕ್ ಮಾಡಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೇವೆ.
ಅಲ್ಲಿಗೆ ಮುತ್ತಿಗೆ ಹಾಕಿ ನಾವು ಪೊನ್ನಂಪೇಟೆ ತಾಲೂಕನ್ನ ಬಂದ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೇವೆ.
ಈಗ ಏನಂದರೆ, ಈಗ ಕಾಫಿ ತೋಟಕ್ಕೆ ನೀರು ಹಾರಿಸೋದೆಲ್ಲ ವ್ಯವಸ್ಥೆ ಇದೆ. ಅದರೊಳಗೆ ನಮಗೆ ಈ ರೈತರಿಗೆ ನೀರು ಹಾರ್ಸೋಕೆ ಇದಕ್ಕಿರೋದು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟು ಸಂಕೇತ್ ಸಪೋರ್ಟ್ ಮಾಡಿ ಆ ನೀರು ಹಾರ್ಸೋಕ್ಕಿರೋದು ವ್ಯವಸ್ಥೆಗಾಗಿ ಇರುವ ಇದಕ್ಕೆ ಪೊಟ್ಯಾಸ್ ಕೊಡಬೇಕು ಅಂತ ನಾವು ಕೇಳ್ತೀವಿ. ರಾತ್ರಿ ಎಲ್ಲ ಬಂದು ನೀರು ಹಾರಿಸ್ಬೇಕಂತ ಪರಿಸ್ಥಿತಿ ಇರ್ತದೆ ಇಲ್ಲಿ. ಇಲ್ಲಾಂದರೆ ರೈತರು ಆಲ್ರೆಡಿ ಈ ವರ್ಷ ಆಲ್ರೆಡಿ ರೇಟ್ ಇದ್ದು ಕುಗ್ಗಿದ್ದಾರೆ, ಫಸಲಿಲ್ಲದೆ. ಬರುವ ವರ್ಷ ಇದಕ್ಕಿಂತ ಕುಗ್ಗಿದ್ರೆ ರೈತರು ಬೀದಿಗೆ ಬರುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಸರ್ಕಾರದವರು ಇದಕ್ಕೆ ಆಗೋಷ್ಟು ರಿಸ್ಕ್ ತೆಗೆದು ನಮಗೆ ಪೊಟ್ಯಾಸ್ ಕೊಟ್ಟು ಈ ನೀರು ಹಾರ್ಸೋಕೆ ಇದಕ್ಕೆ ಎಲ್ಲದಕ್ಕಿಲ್ಲ ಅಂದರೆ ನಾವು ಪ್ರತಿಭಟನೆ ಮಾಡೋದು 100% ಉಚಿತ. ಇದಕ್ಕೆ ಯಾವ ಇದು ಇರೋದಿಲ್ಲ.
ಬೆಳಿಗ್ಗೆನೆ ಬಂದಿದ್ದೀರಾ ಅಲ್ಲ, ಗ್ರಾಮಸ್ಥರನ್ನ ಭೇಟಿ ಮಾಡಿದ್ರೆ ಏನಂತ?
ಈಗ ನಮ್ಮ ಪೊನ್ನಂಪೇಟೆ ತಾಲೂಕು ಈಚೂರು ಕುಂದ ಭಾಗದಲ್ಲಿ ಕಾಡಾನೆಯಿಂದ ತೀವ್ರವಾದಂಥ ಸಮಸ್ಯೆ ಇದೆ ಅಂತ ಹೇಳ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಬೆಳೆಗಾರರು, ಶ್ರಮಜೀವಿಗಳು, ಇಲ್ಲಿ ಸುತ್ತಮುತ್ತ ವಾಸ ಮಾಡಿರ್ತಕ್ಕಂಥ ನಾಗರಿಕರು ದೂರನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅರಣ್ಯ ಇಲಾಖೆ ಸಾಕಷ್ಟು ವೈಜ್ಞಾನಿಕ ಕಾರ್ಯಾಚರಣೆಗಳನ್ನ ಕೂಡ ಮಾಡಿದ್ದಾರೆ. ಈಗ ಇಲ್ಲಿ ಶಾಶ್ವತ ಪರಿಹಾರ ಸಿಕ್ಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲವೊಂದು ತೀರ್ಮಾನಗಳನ್ನು ಶಾಸಕರು ಮಾನ್ಯ ಎಸ್ ಪೊನ್ನಣ್ಣನವರು ಈಗಾಗಲೇ ತಗೊಂಡಿದ್ದಾರೆ. ಮೊನ್ನೆ ಮಂಗಳವಾರ ನಡೆದಂಥ ಕರ್ನಾಟಕ ರಾಜ್ಯದ ವನ್ಯಜೀವಿಯ ಮಂಡಳಿಯ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯನ್ನು ವಹಿಸಿದರು. ಅಲ್ಲಿ ಅರಣ್ಯ ಮಂತ್ರಿಗಳು ಕೂಡ ಇದ್ದರು ಮತ್ತು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿದ್ದರು. ಆ ಸಭೆಯಲ್ಲಿ ನಮ್ಮ ಶಾಸಕರು ಮಾನ್ಯ ಎಸ್ ಪೊನ್ನಣ್ಣನವರು ಮಾತನಾಡಿ ಮುಖ್ಯಮಂತ್ರಿಗಳ ಮತ್ತು ಅರಣ್ಯ ಮಂತ್ರಿಗಳ ಗಮನವನ್ನು ಸೆಳೆದಿದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ವನ್ಯಜೀವಿ ಮತ್ತು ಮಾನವನ ಸಂಘರ್ಷ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಪ್ರಾಣಹಾನಿ, ಅಂಗವೈಫಲ್ಯತೆಗಳು, ಬೆಳೆ ಹಾನಿಗಳಾಗ್ತಾ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಅದರಲ್ಲೂ ವಿಶೇಷವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ಒಂದು 7-8 ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಹೆಚ್ಚು ಇರ್ತಕ್ಕಂಥದ್ದು. ಇದು ಒಂದು ಭಾಗ. ಈ ಈಚೂರು ಕುಂದ ಭಾಗ ಏನಿದೆ, ಕಾಡಾನೆಯಿಂದ ಸುಮಾರು 10-15 ವರ್ಷ ತೀವ್ರವಾದಂಥ ನಷ್ಟಗಳನ್ನು ಬೆಳೆಗಾರರು ಅನುಭವಿಸ್ತಾ ಇದ್ದಾರೆ. ಅದರಿಂದ ಈಗ ನಡೆದಂಥ ಸಭೆಯಲ್ಲಿ ಕೆಲವೊಂದು ವಿಚಾರಗಳನ್ನ ನಾನು ಮಂಡನೆ ಮಾಡಿದ್ದೇನೆ. ಶಾಶ್ವತ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ತೀರ್ಮಾನಗಳನ್ನ ತಗೊಳ್ಬೇಕು ಅಂತ ಹೇಳ್ತಕ್ಕಂಥ ವಿಚಾರಗಳನ್ನು ಕೂಡ ಮಂಡನೆ ಮಾಡಿದ್ದೇನೆ. ಅದನ್ನು ಮುಖ್ಯಮಂತ್ರಿಗಳು ತುಂಬ ತಾಳ್ಮೆಯಿಂದ ಕೇಳಿದ್ದಾರೆ. ಅರಣ್ಯ ಮಂತ್ರಿಗಳು ಕೂಡ ಅದಕ್ಕೆ ತಕ್ಷಣ ಕ್ರಮ ತಗೊಳ್ಬೇಕು ಅಂತಕ್ಕಂಥ ನಿರ್ದೇಶನವನ್ನು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೆ ಕೂಡ ಕೊಟ್ಟಿದ್ದಾರೆ. ಈಗ ಈ ಭಾಗದ ಸಮಸ್ಯೆ ಏನಿದೆ, ಈಗ ನಮಗೆ ಮಾಕುಟ ವನ್ಯಜೀವಿ ವಲಯ ಒಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ ನಮಗೆ ಶ್ರೀಮಂಗಲ ವನ್ಯಜೀವಿ ವಲಯ. ಈ ಭಾಗದಲ್ಲಿ ಕಂದಕಗಳ ನಿರ್ಮಾಣ ಏನಾಗಿದೆ, ಸ್ವಲ್ಪ ಕೆಲವು ಭಾಗಗಳಲ್ಲಿ ಆ ಕಂದಕಗಳ ನಿರ್ಮಾಣ ಕೈಗೊಳ್ಳಬೇಕಾಗ್ತದೆ. ಯಾಕಂದರೆ ಕೆಲವು ಭಾಗಗಳನ್ನ ಬಿಟ್ಟಿದ್ದಾರೆ. ಇದು 10-20 ವರ್ಷದ ಹಿಂದೆನೇ ಮಾಡಬೇಕಾಗಿರ್ತಕ್ಕಂಥ ಕಾರ್ಯ ಇತ್ತು. ಆದರೆ ಅದನ್ನು ಈಗ ಪೂರ್ಣಗೊಳಿಸಬೇಕು ಅಂತ ಹೇಳ್ತಕ್ಕಂಥದ್ದು. ಈಗಾಗಲೇ ಶಾಸಕರು ಮನವಿ ಮೇರೆಗೆ ಸುಮಾರು 21 ಕೋಟಿ ರೂಪಾಯಿ ಮಂಜೂರು ಕೂಡ ಮಾಡಿದ್ದಾರೆ ಕಂದಕಗಳ ನಿರ್ಮಾಣಕ್ಕೆ. ಈಗ ಆದಷ್ಟು ಬೇಗ ಈ ಭಾಗದಲ್ಲಿ, ಈ ಎರಡು ಭಾಗದಲ್ಲಿ ಕಂದಕಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ, ಮತ್ತು ಇಲ್ಲಿ ಇರ್ತಕ್ಕಂಥ ಆನೆಗಳೇನಿದೆ ಅದನ್ನು ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಮತ್ತು ಒಂದೆರಡು ಹುಲಿಗಳ ಸಂಚಾರದ ಬಗ್ಗೆ ಕೂಡ ಮಾಹಿತಿ ಇದೆ, ಅದನ್ನು ಕೂಡ ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿದು ಅದನ್ನು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಕೂಡ ಆಗಬೇಕಾಗ್ತದೆ. ಅದರಿಂದ ಈಗ ನಾನು ಗ್ರಾಮಸ್ಥರಿಗೆ, ಇಲ್ಲಿ ಇರ್ತಕ್ಕಂಥ ಕಾಫಿ ಬೆಳೆಗಾರರಿಗೆ, ಶ್ರಮಜೀವಿಗಳಿಗೆ ನಾನು ಏನು ಆಶ್ವಾಸನೆಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿದರೆ, ಆದಷ್ಟು ಬೇಗ ಶಾಸಕರು ಈ ಭಾಗಕ್ಕೆ ಭೇಟಿ ಮಾಡ್ತಾರೆ. ಈ ಭಾಗಕ್ಕೆ ಭೇಟಿ ಮಾಡಿ ಖುದ್ದು ಈ ಸಮಸ್ಯೆಯನ್ನು ಆಲಿಸಿ ಇದಕ್ಕೆ ತಕ್ಷಣ ಏನು ಪರಿಹಾರವನ್ನು ಕೊಡಬೇಕು. ಅದು ಮತ್ತೆ ತಕ್ಷಣ ಪರಿಹಾರ ಅಂತ ಹೇಳಿದರೆ ಆನೆಗಳನ್ನ ಪುನರ್ವಸತಿ ಮಾಡ್ತಕ್ಕಂಥದ್ದು, ಮತ್ತು ಶಾಶ್ವತ ಪರಿಹಾರ. ಶಾಶ್ವತ ಪರಿಹಾರ ಅಂತ ಹೇಳಿದರೆ ಈ ಕಂದಕಗಳನ್ನು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡ್ತಕ್ಕಂಥದ್ದು. ಇದೆರಡು ಏನು ಈ ಮನವಿ ಇದೆ ಅದನ್ನು ಅವರು ಶಾಸಕರಿಗೆ ಕೊಡ್ತೀವಿ ಮತ್ತು ಶಾಸಕರ ಜೊತೆ ಚರ್ಚೆ ಮಾಡ್ತೀವಿ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಅದೇ ರೀತಿ ಶಾಸಕರು ಬೇಗ ಈ ಭಾಗಕ್ಕೆ ಬಂದು ಅದಕ್ಕೆ ಸರಿಯಾದಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ಈ ಭಾಗದ ರೈತರು, ಶ್ರಮಜೀವಿಗಳು, ಸಾರ್ವಜನಿಕರು ನೆಮ್ಮದಿಯಿಂದ ಬದುಕತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ನಂಬಿಕೆ ನನಗಿದೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.